ಪ್ರತಿದಿನ ದೇವರ ವಾಕ್ಯ.
ಜ್ಞಾನೋಕ್ತಿಗಳು 30ನೇ ಅಧ್ಯಾಯ 6ನೇ ವಾಕ್ಯ. ಆತನ ಮಾತುಗಳಿಗೆ ಯಾವುದನ್ನು ಸೇರಿಸಬೇಡ, ಆತನು ನಿನ್ನನ್ನು ಖಂಡಿಸುವಾಗ ನೀನು ಸುಳ್ಳುಗಾರನೆಂದು ತೋರಿಬಂದೀಯೆ. ಈ ವಾಕ್ಯದಲ್ಲಿ ನಾವು ದೇವರಿಗೆ ಪರಿಪೂರ್ಣವಾಗಿ ವಿಧೇಯರಾಗಿ ಆತನ ಖಂಡನೆಯಿಂದ ತಪ್ಪಿಸಿಕೊಳ್ಳುವಂಥ ಬಗೆಯನ್ನು ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಇದರ ಹಿಂದಿನ ವಾಕ್ಯದಿಂದಲೇ ಗಮನಿಸುವಾಗ ದೇವರ ಪ್ರತಿಯೊಂದು ಮಾತು ಶುದ್ಧವಾದ್ದು ಎಂಬುದಾಗಿ ಬರೆಯಲ್ಪಟ್ಟಿದೆ. ಅಂದರೆ ದೇವರ ವಾಕ್ಯಗಳು, ದೇವರು ನುಡಿದಿರುವಂಥ ಕಾರ್ಯಗಳಲ್ಲಿ ಯಾವುದೇ ಕೊರತೆಯಾಗಲಿ, ಯಾವುದೇ ಕಳಂಕವಾಗಲಿ ಇಲ್ಲ. ಅದು ಪರಿಪೂರ್ಣವಾಗಿ ಶುದ್ಧವಾದದ್ದು. ಆದ್ದರಿಂದ ಆತನ ಮಾತುಗಳಿಗೆ ಯಾವುದನ್ನು ಸೇರಿಸಬಾರದು ಎಂಬುದಾಗಿ ಸ್ಪಷ್ಟವಾಗಿ ತಿಳಿಸಲ್ಪಟ್ಟಿದೆ. ದೇವರ ಮಾತುಗಳಿಗೆ ನಾವ್ಯಾಕೆ ಸೇರಿಸುತ್ತೇವೆ ಎಂಬುದಾಗಿ ನೋಡುವಾಗ, ಯಾವಾಗ ನಮಗೆ ಕೆಲವೊಂದು ವಿಷಯಗಳು ಇಷ್ಟವಾಗುತ್ತದೋ, ನಮಗೆ ಇಷ್ಟವಾಗುವಂತೆ ಕೆಲವೊಂದು ವಿಷಯಗಳು ನೆರವೇರಬೇಕೆಂಬುದಾಗಿ ನಮಗೆ ಬಯಕೆ ಹುಟ್ಟುತ್ತದೋ, ಆಗ್ರಹ ಉಂಟಾಗುತ್ತದೋ, ಆಗ ದೇವರು ಹೇಳಿದ್ದಕ್ಕೆ ನಾವು ಪರಿಪೂರ್ಣವಾಗಿ ವಿಧೇಯರಾಗದೆ ಆತನು ಹೇಳಿದ್ದನ್ನು ನಮಗೆ ಅನುಕೂಲವಾಗುವಂತೆ ನಮ್ಮ ಇಚ್ಛೆಗಳಿಗೆ, ನಮ್ಮ ಆಗ್ರಹಗಳಿಗೆ ಪೂರಕವಾಗಿ ಬದಲಾಯಿಸಿಕೊಂಡು ಕೆಲವೊಂದನ್ನು ಅದಕ್ಕೆ ಸೇರಿಸಿಕೊಳ್ಳುತ್ತೇವೆ. ಆ ರೀತಿಯಾಗಿ ಸೇರಿಸುವುದರಿಂದ ದೇವರ ವಾಕ್ಯಕ್ಕೆ ಅವಿಧೇಯರಾಗುವಂಥವರನ್ನ ದೇವರು ಖಂಡಿಸುವಂತ ದಿನದಲ್ಲಿ ನೀವು ಕೂಡ ಸುಳ್ಳುಗಾರರು ಎಂಬುದಾಗಿ ನಿರ್ಣಯಿಸಲ್ಪಡುತ್ತೀರಾ. ಇದರಲ್ಲಿ ದೇವರ ವಾಕ್ಯಕ್ಕೆ ಏನಾದರೂ ಸೇರಿಸುವಂತವರು ಮಾತ್ರವಲ್ಲ, ದೇವರ ವಾಕ್ಯದಿಂದ ಏನಾದರೂ ತೆಗೆದುಹಾಕುವಂಥವರು ಕೂಡ ಇದಕ್ಕೆ ಒಳಪಟ್ಟಿದ್ದಾರೆ. ಅಂದ್ರೆ ದೇವರ ವಾಕ್ಯವು ಪರಿಪೂರ್ಣವಾದದ್ದು, ಪರಿಶುದ್ಧವಾದದ್ದು ಆಗಿರುವುದರಿಂದ ಅದಕ್ಕೆ ನಾವು ಏನನ್ನು ಕೂಡ ಸೇರಿಸಬಾರದು, ಏನನ್ನು ಕೂಡ ತೆಗೆದು ಹಾಕಬಾರದು. ಇದ್ದ ಹಾಗೆ ಅದನ್ನು ಸ್ವೀಕರಿಸಿಕೊಂಡೋದಕ್ಕೆ ಪೂರ್ಣವಾಗಿ ವಿಧೇಯರಾಗುವಾಗಲೇ ದೇವರ ವಾಕ್ಯದಲ್ಲಿರುವಂತಹ ಶಕ್ತಿಯು, ದೇವರ ವಾಗ್ದಾನಗಳು ಪ್ರತಿಯೊಂದು ಕೂಡ ನಮ್ಮ ಜೀವಿತದಲ್ಲಿ ಪೂರ್ಣವಾಗಿ ತೋರ್ಪಡುವಂಥದ್ದು. ತೆಗೆದುಹಾಕುವವನು ಅಥವಾ ಸೇರಿಸುವವನು ದೇವರು ಖಂಡಿಸುವಾಗ ಸುಳ್ಳುಗಾರನೆಂಬುದಾಗಿ ತೀರ್ಮಾನಿಸಲ್ಪಡುತ್ತಾನೆ. ಸುಳ್ಳುಗಾರನು ಸುಳ್ಳಿಗೆ ಮೂಲ ಪುರುಷನಾಗಿರುವಂಥ ಸೈತಾನನವನು ಎಂಬುದಾಗಿ ಎಣಿಸಲ್ಪಡುತ್ತಾನೆ. ಆದ್ದರಿಂದ ಈ ದಿವಸಗಳಲ್ಲಿ ಎಚ್ಚರಿಕೆಯಾಗಿರಿ. ದೇವರ ವಾಕ್ಯಾನುಸಾರವಾಗಿ ನಿಮ್ಮ ಜೀವಿತವನ್ನು ಬದಲಾಯಿಸಿಕೊಳ್ಳಬೇಕೇ ಹೊರತು ನಿಮ್ಮ ಜೀವಿತಕ್ಕನುಸಾರವಾಗಿ ದೇವರ ಮಾತುಗಳನ್ನು ಬದಲಾಯಿಸಬಾರದು. ಇದ್ದ ಹಾಗೆ ಅದನ್ನು ಸ್ವೀಕರಿಸಿಕೊಂಡು ಪರಿಶುದ್ಧಾತ್ಮನ ಜ್ಞಾನದಿಂದಲೂ ವಿವೇಕದಿಂದಲೂ ದೇವರ ವಿಷಯಗಳನ್ನು ಗ್ರಹಿಸಿಕೊಳ್ಳುತ್ತಾ ತಂದೆಯ ಉದ್ದೇಶಗಳನ್ನು ನೆರವೇರಿಸುವ ಹಾಗೆ ಕ್ರಿಸ್ತನ ಸ್ವಭಾವದಲ್ಲಿಯೂ ಆತನ ಅಧಿಕಾರದಲ್ಲಿಯೂ ಜೀವಿತವನ್ನು ನಡೆಸುವುದಾದರೆ ನಿಶ್ಚಯವಾಗಿ ದೇವರ ವಾಗ್ದಾನಗಳ ಪರಿಪೂರ್ಣತೆಯನ್ನು, ಆತನು ಅನುಗ್ರಹಿಸುವಂತಹ ಸಕಲ ವಾಗ್ದಾನಗಳ ಸಂಪೂರ್ಣತೆಯನ್ನು ಜೀವಿತದಲ್ಲಿ ಅನುಭವಿಸಬಹುದಾಗಿದೆ. ವಿಶೇಷವಾದಂಥ ಅದ್ಭುತವಾದಂಥ ಜೀವಿತಗಳಾಗಿ ದಿವಸಗಳಲ್ಲಿ ಬದಲಾಗಲಿದೆ. ಆದ್ದರಿಂದ ದೇವರ ಮಾತುಗಳು ಶುದ್ಧವಾದವು ಎಂಬುದನ್ನು ತಿಳಿದುಕೊಂಡು ಅದಕ್ಕೆ ಏನನ್ನು ಕೂಡ ಸೇರಿಸದೆ, ಅದರಿಂದ ಏನನ್ನು ಕೂಡ ತೆಗೆದು ಹಾಕದೆ ನೀತಿವಂತಿಕೆಯಲ್ಲಿ ದೃಢವಾಗಿದ್ದು ದೇವರಿಗೆ ವಿಧೇಯರಾಗಿ ಸಮರ್ಪಣೆಯಿಂದ, ದೃಢತೆಯಿಂದ, ವೈರಾಗ್ಯದಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನೀನು ದಿವಸ ನಮ್ಮ ಸಂಗಡ ಮಾತನಾಡಿ ಸ್ಪಷ್ಟವಾದಂಥ ಆಲೋಚನೆ ನಮಗೆ ಕೊಟ್ಟ ಹಾಗೆ ನಿನ್ನ ಮಾತುಗಳಪ್ಪ ಶುದ್ಧವಾದ್ದು ಎಂಬುದನ್ನು ತಿಳಿದು ಅದಕ್ಕೆ ಪರಿಪೂರ್ಣವಾಗಿ ವಿಧೇಯರಾಗುವುದಕ್ಕೆ ಆತ್ಮನ ಜ್ಞಾನದಿಂದ ಅಪ್ಪ ನಿನ್ನ ವಿಷಯಗಳನ್ನು ತಿಳಿದುಕೊಂಡು ಅನುಸರಣೆಯಿಂದ ಜೀವಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನಮ್ಮ ಜೀವಿತೋಪ ನಿನ್ನ ವಾಕ್ಯಾನುಸಾರವಾಗಿ ಬದಲಾಗಬೇಕು, ನಿನಗೆ ಒಪ್ಪುವ ರೀತಿಯಲ್ಲಿ ಮಾರ್ಪಡಬೇಕು. ಅದನ್ನು ಬಿಟ್ಟು ಅಪ್ಪ ವಾಕ್ಯವನ್ನು ನಮಗೆ ಒಪ್ಪುವ ಹಾಗೆ ಬದಲಾಯಿಸಿಕೊಳ್ಳುವಂತೆ ಮಾಡುವಂಥ ಸೈತಾನನ ದುರ್ಬುದ್ಧಿಗಳು, ಆ ದುರಾಲೋಚನೆಗಳು ಈ ಸಮಯದಲ್ಲಿ ಜೀವಿತಗಳನ್ನು ಬಿಟ್ಟು ಹೋಗಲಿ, ಸೇವಕರುಗಳನ್ನು ಬಿಟ್ಟು ಹೋಗಲಿ, ಸಭೆಗಳನ್ನು ಬಿಟ್ಟು ಹೋಗಲಿ. ಯೇಸುವಿನ ನಾಮದಲ್ಲಿ ಆ ದುರಾಲೋಚಕನು ತೊಲಗಲಿ ಎಂಬುದಾಗಿ, ಆ ದುಷ್ಪ್ರೇರಣೆಗಳು ತೊಲಗಲಿ ಎಂಬುದಾಗಿ ಕಟ್ಟಳೆ ಕೊಡುತ್ತಾ ಇದ್ದಾನೆ. ಆ ಸುಳ್ಳು ಉಪದೇಶಗಳು, ಸುಳ್ಳು ಸೇವಕರುಗಳು ಯೇಸು ಕ್ರಿಸ್ತನ ನಾಮದಲ್ಲಿ ತೊಲಗಲೆಂಬುದಾಗಿ ಕಟ್ಟಳೆ ಕೊಡ್ತಾ ಇದ್ದಾನೆ. ಯೇಸುವಿನ ರಕ್ತದ ಬಲದಿಂದ ಜೀವಿತಗಳಪ್ಪ ಬಿಡುಗಡೆಯನ್ನ ಹೊಂದಲಿ. ನಿನ್ನ ವಾಕ್ಯದ ಒಂದು ಪರಿಶುದ್ಧತೆಗೆ, ನಿನ್ನ ವಾಕ್ಯದ ಒಂದು ಅಪ್ಪ ನಡೆಸುವಿಕೆಗೆ ಪೂರ್ಣವಾಗಿ ಒಪ್ಪಿಸಿಕೊಟ್ಟು ಅನುಸರಣೆಯಿಂದ ಜೀವಿಸುವುದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ನಿನ್ನ ವಾಕ್ಯಗಳನ್ನು ಅನುಸರಿಸಿ ನಡೆಯುವಂಥವರನ್ನ ನೀನು ಶ್ರೇಷ್ಠವಾಗಿ ಆಶೀರ್ವದಿಸುವಂಥ ದೇವರಾಗಿದ್ದೀಯಾ. ನೀವು ನನ್ನಲ್ಲಿಯೂ ನನ್ನ ವಾಕ್ಯಗಳು ನಿಮ್ಮಲ್ಲಿಯೂ ನೆಲೆಗೊಂಡಿರುವುದಾದರೆ ಏನು ಬೇಕಾದರೂ ಬೇಡಿಕೊಳ್ಳಿ, ನಾನು ಅದನ್ನು ಅನುಗ್ರಹಿಸುವೆನೆಂದು ಹೇಳಿದಂಥ ದೇವರೇ, ನಿನ್ನ ಮಕ್ಕಳ ಜೀವಿತದ ಬದಲಾವಣೆಗಳು ನಿನ್ನ ವಾಕ್ಯದ ಮೂಲಕವೇ ಸಾಧ್ಯ ಎಂಬುದನ್ನು ತಿಳಿದು ಕರ್ತನೆ, ಈ ದಿವಸಗಳಲ್ಲಿ ಪ್ರತಿಯೊಬ್ಬೊಬ್ಬರು ಕೂಡ ವಾಕ್ಯಗಳನ್ನು ಕೇಳಿ ಅದನ್ನು ಅನುಸರಿಸಿ ನಿನ್ನ ಚಿತ್ತವನ್ನು ನೆರವೇರಿಸುವವರಾಗಿ ಮುಂದೆ ಸಾಗುವುದಕ್ಕೆ ನೀನು ಸಹಾಯ ಮಾಡು. ಕೃಪೆಯನ್ನು, ಜ್ಞಾನವನ್ನು ಅನುಗ್ರಹಿಸು ಕರ್ತನೆ. ಬಲಹೀನತೆಗಳು, ರೋಗಗಳು, ಬಂಜೆತನಗಳು, ಸಕಲ ವಿಧವಾದಂಥ ಸೋಲುಗಳು, ಬಡತನಗಳು ನೀಗಿ ಹೋಗಲಿ, ಆಶೀರ್ವಾದ ಉಂಟಾಗಲಿ. ತಂದೆ, ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.